ಶ್ರೀಮಾನ್ ಡಿ ಟಿ ಶ್ರೀನಿವಾಸ್ ಅವರು ಕೂಡ ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ಅದೇ ರೀತಿ ನಮ್ಮ ಪಕ್ಷದ ಕಾರ್ಯಕರ್ತರು ಡಾಕ್ಟರ್ ಎಂ ಪಾಷಾ.
ಮೂವತ್ತಾರು ಸ್ಥಾನಗಳನ್ನು ನಾವು ಹೊಂದಿದ್ದೇವೆ ಕೆಳಮನೆಯಲ್ಲಿ. ಆದರೆ ಮೇಲ್ಮನೆಯಲ್ಲಿ ನಮಗೆ ಸಂಖ್ಯಾಬಲ ಇಲ್ಲ. ಹಾಗಾಗಿ ಯಾವುದೇ ಕಾನೂನು ಕಾಯ್ದೆಗಳು ಕಾನೂನಾಗಿ ಹೊರಗಡೆ ಬರಲಿಕ್ಕೆ ಆಗ್ತಿಲ್ಲ. ಯಾಕಂದರೆ ಈಗ ಅವರಿಬ್ಬರ joint government B J P ಮತ್ತು ಜೆ ಡಿ ಎಸ್ ಒಟ್ಟಿಗೆ ಸೇರಿದ್ರೆ ಅವ್ರ ಸಂಖ್ಯಾಬಲ ಹೆಚ್ಚಿರೋದ್ರಿಂದ ನಮ್ದು ಯಾವುದೇ ಕಾನೂನನ್ನು ಮೇಲ್ಮನೆಯಲ್ಲಿ ಡೆಫರ್ ಆಗುತ್ತೆ, ಸೆಲೆಕ್ಟ್ ಕಮಿಟಿಗೆ ಹಾಕ್ತಾರೆ. ಸೆಲೆಕ್ಟ್ ಕಮಿಟಿಗೆ ಹಾಕಿದ್ರೆ ಅದರೆಲ್ಲ ಅಪೋಸಿಷನ್ ಅವರು ಹೆಚ್ಚಾಗಿರ್ತಾರೆ. ಅವರೆಲ್ಲ ನಮ್ಮ ಸರ್ಕಾರ ಹೋಗೋವರೆಗೂ ವರದಿನೇ ಕೊಡೋದು. ಈ ಉದಾಹರಣೆಗೆ ಮೊನ್ನೆ ಎ ಪಿ ಎಂ ಸಿ ಕಾಯ್ದೆ ಇರ್ಬೋದು, ಅಥವಾ ನಮ್ದು ರೈತರಿಗೆ ನಮ್ಮ ಸರ್ಕಾರದ ವತಿಯಿಂದ ಮಾಡಿಸೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ನಿಮ್ಮ ಪರವಾಗಿ ಮಾಡ್ತೇವೆ ಅಂತೇಳಿ ಹೇಳ್ತಾ ಈ ಸಂದರ್ಭವನ್ನ ನಾನು ನಿಮ್ಮಲ್ಲಿ ಕೇಳ್ಕೊಳೋದಿಷ್ಟೇ. ನಮ್ದೊಂದೊಂದು ಮತಾನು ತುಂಬಾ ಅದಕ್ಕೆ ವ್ಯಾಲ್ಯೂ ಇದೆ. ಯಾರೋ ಇಂಡಿಪೆಂಡೆಂಟ್ ಅವ್ನು ಬಂದ, ನಾನು ಮೈನಾರಿಟೀಸು ನಮ್ಮ ಏನು ಮತದಾರರಿಗೆ ಹೇಳೋದು. ನಿನ್ನೆ ನಾನು ಅಡ್ರೆಸ್ ಮಾಡಿದೆ ದಾವಣಗೆರೆ, ಮುಂದೆ ಒಂದು ಬಾಕ್ಸಲ್ಲಿ ಜಸ್ಟ್ ಒಂದು vertical line, don't be confused. ಯಾಕೆ ಅಂತ ಹೇಳಿ ವರ್ಟಿಕಲ್ ಲೈನ್ ಅಷ್ಟೇ, ಒಂದು ಒಂದು ಅನ್ನೋದು ಬೇಡ. ಒಂದು ಅನ್ನೋದಕ್ಕೆ ಅರ್ಥ ಬೇರೆ ಬೇರೆ ಆಗುತ್ತೆ. ಆ ಒಂದು ಅನ್ನೋ ಬೇರೆ ಬೇರೆ ಅರ್ಥದಲ್ಲೇ ನಾನು ಸೋತಿದ್ದು ಲಾಸ್ಟ್ ಎಲೆಕ್ಷನಲ್ಲಿ. ನಾನು ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಿದ್ದು, ಸೆಕೆಂಡ್ ಪ್ಲೇಸಲ್ಲಿ ಸೋಲ. ಸ್ವತಂತ್ರ ಬಂದಾಗಿಂದ ಆ ಕ್ಷೇತ್ರದಲ್ಲಿ ಸೆಕೆಂಡ್ ಪ್ಲೇಸ್ ಇಂಡಿಪೆಂಡೆಂಟ್ ನಾನೇ ಬಂದೆ. ಹೆಂಗ್ ಸೋಲ ಆಯ್ತು ಅಂದ್ರೆ ಒಂದನ್ನ ಹೆಂಗ್ ಹೆಂಗ್ ಬರ್ದಿದ್ರು ಅಂದ್ರೆ English O N E one, English one, Kannada ಒಂದು, ಕನ್ನಡ ಒಂದು. ಈ ಭಾಗದ ರಾಜಕಾರಣಿಗಳ ಒಂದು ಅಣ್ಣನವರು ಆದಂಥ ಬಾಲಾಜಿರವರೇ, ಮತ್ತೋರ್ವರು ಈಗ ತಾನೇ ಬಂದಂಥ ನಮ್ಮ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಅಂತ ಕೇಶವ ರೆಡ್ಡಿ ಅಣ್ಣವರೇ, ಭೇಟಿ ಮಾಡಿ ಅತಿ ಹೆಚ್ಚು ಸಂಖ್ಯೆ ಇರತಕ್ಕಂಥ ವಿದ್ಯಾಸಂಸ್ಥೆಗಳ ಅಡಿಯಲ್ಲಿ ಹೋಗಿ ನಮ್ಮ ವಿಚಾರಗಳನ್ನು ನಿಮಗೆ ಹೇಳಿ, ನಿಮ್ಮ ಒಂದಷ್ಟು ಅನಿಸಿಕೆಗಳು ವಿಚಾರಗಳನ್ನು ಗ್ರಹಿಸಿ ಒಂದಷ್ಟು ಸಂಪರ್ಕ ಮಾಡುವಂಥ ಕೆಲಸನ ಮಾಡಿದೆ. ಆದರೆ ಕೇವಲ ಮೂರು ದಿವಸ ಉಳಿದಿದೆ. ಮೂರನೇ ತಾರೀಕು ಚುನಾವಣೆ. ನಿಮ್ಮ ಕ್ಷೇತ್ರ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಆಗೋದ್ರಿಂದ ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇಪ್ಪತ್ತೈದು ಎಮ್ ಎಲ್ ಎ ಇದ್ದಾರೆ, ಐದು ಜನ ಮಿನಿಸ್ಟ್ರಿಗಳಿದ್ದಾರೆ, ನಮ್ಮ ಸರ್ಕಾರ ಇದೆ, ಮುಖ್ಯಮಂತ್ರಿಗಳಿದ್ದಾರೆ. ಆ ಥರ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಪಕ್ಷೇತರ ಅಭ್ಯರ್ಥಿಯಾಗಿ ನಿಮ್ಮ ನಂಬಿಕೆಯನ್ನು ಗಳಿಸ್ಕೊಳ್ಳೋದು ಅಷ್ಟು ಸುಲಭವಾದ ವಿಚಾರ. ಹದಿನಾಲ್ಕು ಜನದಲ್ಲಿ ನಾನು ಒಬ್ಬನಿರ್ತೀನಿ ಅಷ್ಟೇ.
ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಈ ನಮ್ಮ ಲಕ್ಷ್ಮೀ ವಿದ್ಯಾಸಂಸ್ಥೆಗಳ ಸಮೂಹದಲ್ಲಿ ಬರುವಂತ ಎಲ್ಲ
ನಡೆಯಲಿರುವ ಹದಿನೈದು ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ Shri T T Srinivas, D T S ಅಂತ ಕರೀತಿರುವ ಒಳ್ಳೆಯ ಅಭ್ಯರ್ಥಿ. ಅವರು ಈಗಾಗಲೇ ಇಡೀ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರ ಮಾಡ್ಕೊಂಡು ಚಿಂತಾಮಣಿ ಕ್ಷೇತ್ರಕ್ಕೆ ಕೂಡ ಬಂದಿದ್ದಾರೆ. ನಾವು ಕೂಡ ಇಲ್ಲಿರೋ ಪ್ರತಿಯೊಬ್ಬ ಶಿಕ್ಷಕರ ಮತ ಬಾಂಧವರಲ್ಲಿ ಈಗಾಗಲೇ ಚುನಾವಣಾ ಪ್ರಚಾರ ಮಾಡಿದ್ದೀವಿ. ತುಂಬ ಉತ್ಸಾಹದಿಂದ ಪ್ರತಿಯೊಬ್ಬ ಮತದಾರರು ಕೂಡ ನಮಗೆ ಬೆಂಬಲ ವ್ಯಕ್ತಪಡಿಸುತ್ತಿದ್ದಾರೆ. ನಮ್ಮ ಜೊತೆ ಗುರುತಿಸಿರುವಂಥ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರೆಲ್ಲರೂ ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಕೂಡ ಅವರು ಡಿ ಟಿ ಶ್ರೀನಿವಾಸ್ ಅವರು ಬಂದರು. ನಾವೊಂದು ಕೆಲವು ವಿದ್ಯಾಸಂಸ್ಥೆಗಳು ಕೂಡ ಭೇಟಿ ಮಾಡಿ ಅಲ್ಲಿ ಕೂಡ ಒಳ್ಳೆಯ ಸ್ಪಂದನೆ ಬಂದಿದೆ. ಸೊ ನಾವು ಚಿಂತಾಮಣಿ ಕ್ಷೇತ್ರದಿಂದ ಅತಿ ಹೆಚ್ಚಿನ ಬಹುಮತದಿಂದ ಡಿ ಟಿ ಶ್ರೀನಿವಾಸನ್ ಗೆಲ್ಲಿಸ್ತೀವಿ ಅಂತ ನಂಬಿಕೆ ನಮಗಿದೆ.
ಸರ್, ಈಗ
ಪ್ರತಿಯೊಂದು ಚುನಾವಣೆ ವಿವಿಧ ರೀತಿಯಲ್ಲಿ ನಡೀತದೆ. ಅಂದು ಆ ಚುನಾವಣೆಯಲ್ಲಿ ಡಾಕ್ಟರ್ ಸುಧಾಕರ್ ಕೂಡ ಇಂಡಿಪೆಂಡೆಂಟ್ ಆಗೇ ಇದ್ದರು. ಹಾಗೆ ಕಾಂಗ್ರೆಸ್ಸಲ್ಲಿ ಕೂಡ ಸರಿಯಾದ ಅಭ್ಯರ್ಥಿ ಇರಲಿಲ್ಲ, ಆವಾಗ ಇಂಡಿಪೆಂಡೆಂಟ್ ಕೂಡ ಸರಿಯಾದ ಅಭ್ಯರ್ಥಿ ಇಲ್ಲ. ಆದರೆ ಈಗ ಒಳ್ಳೆ ಶಕ್ತಿಯುತವಾದ ಅಭ್ಯರ್ಥಿ ಇದ್ದಾರೆ. ಹಾಗೆ ಸುಧಾಕರ್ ಅವರು ಕೂಡ ಈಗ ಈ ಅದಿ ಈ ಒಂದು ಸರ್ಕಾರದಲ್ಲಿ ಒಂದು ಉನ್ನತ ಪದವಿಯಲ್ಲಿದ್ದಾರೆ. ಸೊ ನಾವು ನಮ್ಮ ಮರ್ಯಾದೆ ಯಾವ ಥರ ಕಾಪಾಡ್ಕೋಬೇಕು ನಮ್ಗೆ ಗೊತ್ತು. ನಾವು ಅದನ್ನು ತೋರಿಸಿ ಮಾಡಿ ತೋರಿಸ್ತೀವಿ.
ನಾವು ಒಂದಷ್ಟು ಶಾಲೆಗಳ ವಿಸಿಟ್ ಪ್ರಾರಂಭಿಸಿದ್ವಿ. ಇವತ್ತು ವಿಕ್ರಮ್ ಗ್ರೂಪ್ ಆಫ್ ವಿಕ್ರಮ್ ಶಾಲೆ ಅಥವಾ ಲಕ್ಷ್ಮೀ ವಿದ್ಯಾಸಂಸ್ಥೆ, ಲಕ್ಷ್ಮೀ ಎಜುಕೇಷನಲ್ ಟ್ರಸ್ಟ್ ಅಡಿಯಲ್ಲಿ ಬಂದಿದ್ದಾರೆ. ಡಾಕ್ಟರ್ ವಿಕ್ರಮ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಖಂಡಿತ ಈಗಾಗಲೇ ಒಂದು ನಾಲ್ಕು ಶಾಲೆಗಳನ್ನು ಭೇಟಿಯಾಗಿ ಖಾಸಗಿ ಶಿಕ್ಷಕರು ಅವ್ರನ್ನೆಲ್ಲ ನಾನು ಗಳಲ್ಲಿ ನಾನೇನು ಮಾಡಬೇಕು ಅನ್ನೋದು ಅವರಿಂದ ಒಂದಷ್ಟು ತಿಳ್ಕೊಂಡಿದ್ದೇನೆ. ಹಾಗಾಗಿ ಖಂಡಿತ ಇವತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ ಮೂವತ್ತ ಆರು ತಾಲೂಕುಗಳನ್ನು ಸುತ್ತಿದೆ, ಎಲ್ಲ ಕಡೆ ಒಳ್ಳೆಯ ಸ್ಪಂದನೆ. ಸಾಕಷ್ಟು ಸಮಸ್ಯೆಗಳು ಹದಿನೈದು ಇಪ್ಪತ್ತು ಇಪ್ಪತ್ತು ವರ್ಷಗಳಿಂದ ಹಾಗೇ ಇದೆ, ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಸಿಗಲ್ಲ. ಹಾಗಾಗಿ ಮತದಾರರು ಭ್ರಮನಿರಸನ ಹೊಂದಿದ್ದಾರೆ, ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಸರ್ಕಾರ ಇದೆ, ನಮ್ಮ ಜಿಲ್ಲಾ ಮಂತ್ರಿಗಳಿದ್ದಾರೆ, ಇಪ್ಪತ್ತೈದು ಶಾಸಕರಿದ್ದಾರೆ. ಸಾಕಷ್ಟು ವಿದ್ಯಾಸಂಸ್ಥೆಗಳು ಅವರ ಸಮಸ್ಯೆಗಳನ್ನು ಹಿಂದಿನ ಸರ್ಕಾರಗಳಲ್ಲಿ ಪರಿಹಾರ ಆಗಿಲ್ಲ ಅಂತೇಳಿ ಅವರಿಗೆಲ್ಲ ನೋವಿದೆ. ವಿದ್ಯಾಸಂಸ್ಥೆಗಳ ಮಾಲೀಕರು, ಖಾಸಗಿ ವಿದ್ಯಾಸಂಸ್ಥೆಗಳ ಸಮಸ್ಯೆಗಳು ಹಾಗೇ ಇದ್ದಾವೆ. ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಹದಿನೈದರಿಂದ ಇದುವರೆಗೂ ರಿಕ್ರೂಟ್ಮೆಂಟ್ ಅವಕಾಶ ಕೊಟ್ಟಿಲ್ಲ. ಹಿಂದಿನ ಸರ್ಕಾರದಲ್ಲಿ ಹದಿನೈದರಿಂದ ಇಪ್ಪತ್ತವರೆಗೂ ಮಾಡ್ತೀವಿ ಅಂತ ಮಾಡಲಿಲ್ಲ.
ನ್ಯಾಷನಲ್ ಪೆನ್ಷನ್ ಸ್ಕೀಮ್ ತಂದಂಥ ಸಂದರ್ಭದಲ್ಲಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಶಿಕ್ಷಕರನ್ನು ಎನ್ ಪಿ ಎಸ್ ಇಲ್ಲ, ಒ ಪಿ ಎಸ್ ಇಲ್ಲ, ಜ್ಯೋತಿ ಸಂಜೀವನಿ ಇಲ್ಲ, ಅತಂತ್ರ ಮಾಡಿರುವಂಥ ನೋವು ಅವರಿಗಿದೆ. ಅದೇ ನಿಟ್ಟಿನಲ್ಲಿ ಟೈಮ್ ಬೌಂಡ್ ವಿಚಾರ ಇರ್ಬೋದು, ವೇತನದಲ್ಲಿ ತಾರತಮ್ಯ ಇರ್ಬೋದು, ಇದು ಯಾವುದಕ್ಕೂ ಪರಿಹಾರ ಸಿಕ್ಕಿಲ್ಲ. ಏಳನೇ ವೇತನ ಆಯೋಗ ವರದಿ ಇದ್ದರೂ ಅಕ್ಸೆಪ್ಟ್ ಮಾಡದಿರ ಬರೀ ಇಂಟ್ರೀಮ್ ರಿಲೀಫ್ ಕೊಟ್ಟರು. ಆರನೇ ವೇತನ ಆಯೋಗ ನಮ್ಮ ಕಾಂಗ್ರೆಸ್ ಸರ್ಕಾರ ಹಿಂದೆ ಸಿದ್ದರಾಮಯ್ಯನವರು ಕೊಟ್ಟರು. ಈಗಲೂ ಸಹ ಏಳನೇ ಆಯೋಗ ನಮ್ಮ ಸರ್ಕಾರನೇ ಕೊಡುತ್ತೆ ಅನ್ನೋ ನಂಬಿಕೆ ಸರ್ಕಾರಿ ನೌಕರರಲ್ಲಿದೆ. ಈ ಥರ ಇದುವರೆಗೂ ಶಿಕ್ಷಣ ಕ್ಷೇತ್ರದಲ್ಲಿ ಒಂದಷ್ಟು ಸವಲತ್ತುಗಳನ್ನು ಕಲ್ಪಿಸಿಕೊಟ್ಟಿದೆ ಅಂದರೆ ಕಾಂಗ್ರೆಸ್ ಸರ್ಕಾರ ಮಾತ್ರ. ಹಾಗಾಗಿ ಖಂಡಿತ ಶಿಕ್ಷಕರಿಗೆ ಅಥವಾ ಈ ಕ್ಷೇತ್ರ ವ್ಯಾಪ್ತಿಯ ಮತದಾರರಿಗೆ ಖಾಸಗಿ ಇರ್ಬೋದು, ಅನುದಾನಿತ ಇರ್ಬೋದು ಅಥವಾ ಸರ್ಕಾರಿ ಇರ್ಬೋದು, I T I college ಇರ್ಬೋದು, ಡಿಪ್ಲೊಮಾ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು, ಪ್ಯಾರಾಮೆಡಿಕಲ್ ಕಾಲೇಜ್ ಇರ್ಬೋದು, ಹೈಸ್ಕೂಲಿಂದ ಮೇಲ್ಪಟ್ಟಂಥ ಎಲ್ಲ ಶಿಕ್ಷಣ ಸಂಸ್ಥೆಗಳ ಶಿಕ್ಷಕರು ಅರ್ಹ ಮತದಾರರಾಗಿರ್ತಾರೆ. ಹಾಗಾಗಿ ಖಂಡಿತ ಈ ಬಾರಿ ಬದಲಾವಣೆ ಬಯಸ್ತಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಹೆಂಗೆ ಕೆಳಮನೆಯಲ್ಲಿ ನೂರ ಮೂವತ್ತಾರು ಸ್ಥಾನ ಬಂತು, ಅದೇ ನಿಟ್ಟಿನಲ್ಲಿ ಮೇಲ್ಮನೆಯಲ್ಲಿ ನಾವು ಆರು ಸ್ಥಾನಗಳನ್ನು ಗೆಲ್ತೇವೆ ಅಂತೇಳಿ ಮಾಧ್ಯಮ ಮಿತ್ರರ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.